ಕನ್ನಡ ರಾಜ್ಯೋತ್ಸವ ಕೇವಲ ನಾವು ಧ್ವಜ ಹಾರಿಸಿ ಬಿಟ್ಟಿವಪ್ಪ ಅಂತಂದ್ರೆ ಮುಗೀತು ಅನ್ನೋದಲ್ಲ, ಅದರಂತೆ ನಡ್ಕೊಳಕ್ ಕಲಿಬೇಕು, ನಡ್ಕೊಳಕ್ ಕಲಿಬೇಕು. ನಾವು ನಮ್ಮ ಹೆಜ್ಜೆ ಹೇಗಿರಬೇಕು? ನೊಂದವರ ಅಲ್ಲ, ಬೆಂದವರ, ಬಿದ್ದವರ, ಬೀಳಲಿರುವವರನ್ನ ಎತ್ತರಕ್ಕೆ ಎಬ್ಬಿಸುವಂತಹ ಕಾರ್ಯ ಮಾಡಿದ್ದಾದ್ರೆ ಈ ಕರ್ನಾಟಕ ರಾಜ್ಯೋತ್ಸವ ಮಾಡಿದ ಸಾರ್ಥಕ ಆಗ್ತೈತಿ ಅಂತಕ್ಕಂಥ ಮಾತನ್ನು ಹೇಳಬಯಸ್ತೇನೆ ಪುಣ್ಯಾತ್ಮ. ಯಾಕಂತಂದ್ರೆ ಸರ್ವಸಾಧಾರಣವಾಗಿ ನಮ್ಮ ಸ್ವತಂತ್ರ ಸಿಕ್ಕ ನಂತರ ಐವತ್ತನೇ ಇಸ್ವಿಯಲ್ಲಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ವಿಂಗಡಣೆಯಾದ ಭಾಷೆವಾರವಾಗಿ ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ, ಮೈಸೂರು ಕರ್ನಾಟಕ ಅಂತಕ್ಕಂಥದ್ದನ್ನು ಅವನು ಸಮ್ಮಿಳಿತವಾಗಿ ಕೂಡಿಸಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಪ್ರಥಮ ಬಾರಿ ಕರ್ನಾಟಕ ರಾಜ್ಯೋತ್ಸವವನ್ನು ಪ್ರಾರಂಭವಾದದ್ದು ಪ್ರಾರಂಭವಾದದ್ದು ಪುಣ್ಯಾತ್ಮರೇ. ಅಲ್ಲಿಂದ ಇಲ್ಲಿಯವರೆಗೆ ಹತ್ ನವೆಂಬರ್ ಒಂದನೇ ತಾರೀಕಕ್ಕೆ ರಾಜ್ಯೋತ್ಸವವನ್ನು ಆಚರಿಸ್ತಾ ಬಂದಿದ್ದೀವಿ ಪುಣ್ಯಾತ್ಮರೇ. ಕಾರಣ, ಕರ್ನಾಟಕ ಮೊದಲು ಮೈಸೂರು ಕರ್ನಾಟಕ ಆಗಿತ್ತು, ಎಲ್ಲವನ್ನ ಕೂಡಿ ನಾಲ್ಕು ಪ್ರಾಂತಗಳ ಕೂಡಿ ಮೈಸೂರು ಕರ್ನಾಟಕ ಆದ ನಂತರ ನಮ್ಮ ಕರ್ನಾಟಕ ಅಂತಕ್ಕಂಥದ್ದನ್ನು ಬೇರ್ಪಡಿಸಿಕೊಂಡು ಉತ್ಸವವನ್ನು ಆರಂಭ ಮಾಡಿದ್ವಿ. ನೀತಿಗಾಗಿ, ಒಳ್ಳೆಯದನ್ನ ಬಯಸುವುದಕ್ಕಾಗಿ ಪುಣ್ಯಾತ್ಮರು ಈ ಉತ್ಸವವನ್ನು ಆಚರಣೆ ಮಾಡಿದ್ವಿ. ತದ್ನಿಮಿತ್ತ ಇದನ್ನು ನೆನಪಿಟ್ಟುಕೊಂಡು ನಾವು ಆ ದಾರಿಯಲ್ಲಿ ನಡಿಬೇಕು, ನಡೆಯದೇ ಇದ್ದವರನ್ನ ಸರಳ ದಾರಿಗೆ ತರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಹೇಳೋದಿನ ಬಹಳ ಮನುಷ್ಯನಾಗ ಐತಿ ಖರೆ,
ಈ ನಮ್ಮ ಸವದತ್ತಿ ಗ್ರಾಮದ ಪರಮ ಪೂಜ್ಯರಾದಂತಹ ನನ್ನ ಆತ್ಮೀಯ ಗುರುಗಳು ಶಿವಶಂಕರ ಅಪ್ಪಾಜಿ ಅವರಿಗೆ ಹಾಗೂ ನನ್ನ ಆತ್ಮೀಯ ಸದಲ್ಗ ಗ್ರಾಮದ ದರೇಖಾನಜ್ಜ ಅವರಿಗೂ, ಇನ್ನು ನಮ್ಮ ದಿಗ್ಗೇವಾಡಿ ಗ್ರಾಮದ ಗ್ರಾಮ ಪಂಚಾಯತಿಯ ಆತ್ಮೀಯರು, ಸಲಹೆಗಾರರು ಮತ್ತು ನನ್ನ ಕುಂದ ಕೊರತೆಯಲ್ಲಿ ಭಾಗವಹಿಸಿ ಸತತವಾಗಿ ನನ್ನ ಕೈ ಹಿಡಿದು ನಡೆಸಿಕೊಂಡಂತ ಬಂದಂತ ಗ್ರಾಮದ ಅಧ್ಯಕ್ಷರಾದ ರವೀಂದ್ರ ಚೌಗ್ಲಾ ಅವರು ಮತ್ತು ಈ ಸವದತ್ತಿ ಗ್ರಾಮದ ಪ್ರಮುಖರು ಮತ್ತು ಯುವಕರಲ್ಲಿ ಅಭಿನಂದನೆ ಹೇಳುತ್ತಾ, ಈ ಒಂದು ಕನ್ನಡ ಮಾತೆಗೆ ಪಡಮಟ್ಟು ಎಲ್ಲ ಯುವಕರು ಒಂದು ಕೀ ಮಾತು ಹೇಳ್ಬೇಕಂದ್ರೆ, ಭಾರತ ಮಾತೆಯ ಸುಪುತ್ರರಾದಂಥ ನಮ್ಮ ಶಿವರಾಜನ್ನ ಪಾಟೀಲ್ ಅವರ ಮುಖದಲ್ಲಿ ನೋಡ್ಬೇಕಾದ್ರೆ ಅವರು ಧರ್ಮ ಆಗಲಿ ಒಂದು ನಾಡಿನ ಆಗಲಿ ಎಷ್ಟು ಗೌರವ ಕೊಡ್ತಾರಪ್ಪ ಅಂತಂದ್ರೆ, ಮೊದಲು ಗುರುಗಳಿಗೆ ಆಗಬೇಕು ಆದ್ಯತೆ, ಗುರುಗಳಿಗೆ ಮೊದಲು ಸನ್ಮಾನ ಸತ್ಕಾರ ಆಗ್ಬೇಕು. ಯಾಕಂದ್ರೆ ನಾವು ಶಿ- ಆ ಶಿವರಾಜನ ಪಾಟೀಲ್ ಅವರ ಮನೆತನದನ್ನ ನೋಡ್ಕೋತ ಬಂದೆವು, ಕೇಳ್ಕೋತ ಬಂದೆವು. ಆದ್ರೆ ನಾವು ಬೆಕ್ಕೇರಿ ಪೂಜಾ ಪುರಸ್ಕಾರಕ್ಕೆ ಹೋದಾಗ ಸತತವಾಗಿ ನಮ್ಮ.